ಉಚಿತ ಬಂಜೆತನ ನಿವಾರಣೆಗೆ ಕಾರ್ಯಕ್ರಮವನ್ನು ಮಲ್ಲಿಕಾರ್ಜುನ್ ನಾರಗೋಡ ಆಸ್ಪತ್ರೆ ಆಯೋಜಿಸಿದ್ದರು. ಪಟ್ಟಣದ ಮಲ್ಲಿಕಾರ್ಜುನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಕೊಲ್ಲಾಪುರದ ನುರಿತ ತಜ್ಞರಾದ ಇಂದ್ರನೀಲ ಜಾಧವ್ ಇವರ ಸಹಯೋಗದೊಂದಿಗೆ ಉನ್ನತ ಮಟ್ಟದ ಚಿಕಿತ್ಸೆ ನೀಡುವ ಸಂಬಂಧ ಯೋಜನೆ ರೂಪಿಸಲಾಗುತ್ತಿದೆ. ವೈದ್ಯಾಧಿಕಾರಿ ಸ್ತ್ರೀರೋಗ ತಜ್ಞೆ ಇಂದ್ರನೀಲ ಜಾಧವ್ ಹೇಳಿದರು. ಮಕ್ಕಳಾಗದ ದಂಪತಿಗಳಿಗೆ ಪಟ್ಟಣದಲ್ಲಿ ಮಲ್ಲಿಕಾರ್ಜುನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉನ್ನತ ಮಟ್ಟದ ಸುಧಾರಿತ ಚಿಕಿತ್ಸೆ ಲಭಿಸಲಿದೆ. ಬಹುತೇಕ ಇಂತಹ ವಿಶೇಷ ಪ್ರಕರಣಗಳಿಗೆ ಸ್ಥಳೀಯವಾಗಿಯೇ ಚಿಕಿತ್ಸೆ ಕೊಡಲು ಏನೆಲ್ಲ ಸಾಧ್ಯತೆಗಳಿವೆ ಎಂಬುದರ ಬಗ್ಗೆ ಯೋಜನೆ ರೂಪಿಸುತ್ತೇವೆ ಎಂದು ಮಲ್ಲಿಕಾರ್ಜುನ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಸ್ತ್ರೀರೋಗ ತಜ್ಞರಾದ ಗಿರಿಜಾ ನಾರಗೊಂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಚಿಕ್ಕ ಮಕ್ಕಳ ವೈದ್ಯರಾದ ಡಾಕ್ಟರ್ ಗಿರೀಶ್ ನಾರಗೊಂಡ, ಎಲುಬು ಕೀಲು ತಜ್ಞರಾದ ಡಾಕ್ಟರ್ ಮೃತ್ಯುಂಜಯ ನಾರಗೋಡ, ಹೃದಯ ರೋಗ ಹಾಗೂ ಮಧುಮೇಹ ತಜ್ಞರಾದ ಡಾಕ್ಟರ್ ವಿಶ್ವನಾಥ ನಾರಗೊಂಡ ಹಾಗೂ ನಾರಗೊಂಡ ಕುಟುಂಬಸ್ಥರು, ಆಸ್ಪತ್ರೆಯ ಸಿಬ್ಬಂದಿ, ಆಸ್ಪತ್ರೆಗೆ ಆಗಮಿಸಿದ ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ ಸನ್ನಕಿನ, ವಿಕೆಟ್ ಫಸ್ಟ್ ನ್ಯೂಸ್, ರಾಯಬಾಗ್.
ನಾವು ಬಂಜೆತನ ನಿವಾರಣೆ ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಅದಕ್ಕಾಗಿ ಕೊಲ್ಲಾಪುರದಿಂದ ಡಾಕ್ಟರ್ ಇಂದ್ರನಿ ಇಂದ್ರನೀಲ್ ಜಾಧವ್ ಅವರು ಬಂದಿದ್ದಾರೆ. ಅವರು ಬಂಜೆತನ ನಿವಾರಕ ಚಿಕಿತ್ಸಕರಾಗಿದ್ದಾರೆ. ಹೀಗಾಗಿ ಕೊಲ್ಲಾಪುರದಲ್ಲಿ ಅವರು ತಮ್ಮದೇ ಆದಂಥ ಹಾಸ್ಪಿಟ್ಲ್ ಇದೆ, ನೋವಾ I V F ಅಂತಂದು ಇನ್ಫರ್ಟಿಲಿಟಿ ಸೆಂಟರ್ ಇದೆ. ಅದರಲ್ಲಿ ಅವ್ರದ್ದು ಹನ್ನೆರಡು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಅವರು. ಅದಕ್ಕಾಗಿ ಈಗ ಆ, ಅದೇ ರೀತಿಯಾಗಿ ಒನ್ ಡೇ ಸಲುವಾಗಿ ಇದು ಕ್ಯಾಂಪನ್ನು ಏರ್ಪಡಿಸಿದ್ದೀವಿ. ಇದೇ ರೀತಿಯಾಗಿ ಹಂತ ಹಂತವಾಗಿ ನಾವು ಏರ್ಪಡಿಸ್ತೀವಿ. ನಮ್ಮ ಹಾಸ್ಪಿಟಲ್ ಜೊತೆ ಸಹಯೋಗ ಮಾಡಿಕೊಂಡು ಅವರು ಇದೇ ರೀತಿಯಿಂದ ನಮ್ದು ಕ್ಯಾಂಪ್ ಮಾಡ್ಬೇಕಂತ ನಮ್ಮ ವಿಚಾರ ಐತಿ. ಯಾಕಂತಂದ್ರೆ ಎಷ್ಟೋ ಜನಕ್ಕೆ ಇದು ಇದು ಬಂಜೆತನ ಅನ್ನೋದು ಒಂದು ದೊಡ್ಡ ಒಂದು ಸಮಸ್ಯೆ ಅದ್- ಈಗ ಆಗ್ತಾ ಇದೆ. ಮೊದಲಿದ್ದದ್ದು ಇಷ್ಟಿರ್ಲಿಲ್ಲ ಬಂಜೆತನ. ಬಂಜೆತನ ಎದಕ್ಕೆ ಆಗ್ತೈತೆ ಅನ್ನೋದು ನಾವು ವಿಚಾರ ಮಾಡುವಂಥದ್ದು. ಆ, ಹೀಗಾಗಿ ಸಾಕಷ್ಟು ಕಾರಣಗಳಿಂದ ಈ ಬಂಜೆತನ ಆಗ್ತಾ ಇದೆ. ಬರೀ ಹೆಣ್ಮಕ್ಳಿಂದ ಅಷ್ಟೇ ಅಲ್ಲ, ಗಂಡು ಮಕ್ಕಳಲ್ಲೂ ಆಗ್ತಾ ಇದೆ ಇದು. ಅದ್ರ ಸಲುವಾಗಿ ಇದನ್ನ ನಾವು ಮುಕ್ತರಹಿತವಾಗಿ ಚೆನ್ನಾಗಿ ಡಾಕ್ಟರ್ ಎದಕ್ಕೆ ಬಂದಿದ್ದಾರೆ ಅಂದ್ರೆ, ಅವರು ಅಲ್ಲಿಂದ ಕೊಲ್ಲಾಪುರದಿಂದ ಬಂದಾರ ಅಂದ್ಮೇಲೆ ಚಲೋತಂಗ ಅದ್ರದ್ದು ಸದುಪಯೋಗ ತಗೋಬೇಕು ನೀವೆಲ್ಲರೂ. ಪ್ರತಿಯೊಂದು ಸದುಪಯೋಗ ತಗೊಂಡು ನಿಮ್ದು ಏನೇನು ಸಮಸ್ಯೆ.
तो उसके रिलेटेड ट्रीटमेंट बहुत लिमिटेड था। दूसरा, अगर टेस्ट ट्यूब बेबी या आई वी एफ का सोचेंगे तो वो थोड़ा बड़े शहरों में जाके और फाइनेंशियल खर्चा भी ज़्यादा था और रिजल्ट्स थोड़ा थर्टी फोर्टी परसेंट के आसपास थे। तो अभी ये है कि टेक्नोलॉजी में बहुत ज़्यादा बढ़ोतरी हुई है, तो सत्तर अस्सी परसेंट तक जाने की संभावना है अभी आई वी एफ से। दूसरा है कि ये जो बड़े शहरों में जो ट्रीटमेंट था वो अभी ऐसे कि एक्सपांड होके छोटे छोटे शहरों तक पहुंच रहा है। तो जिन लोगों को बच्चा नहीं।
ಪೇಷಂಟ್ಗೆ ತಮ್ಮ ಏನೇನೋ ತೊಂದರೆಗಳಿರ್ತವೆ. ಯಾಕಂದ್ರೆ ಬಂಜೆತನ ನಿವಾರಣೆ ಅದ ದೊಡ್ಡ ತೊಂದರೆ. ಎಲ್ಲ ರೋಗವನ್ನು ನಿವಾರಿಸ್ಬೋದು, ಬಂಜೆತನ ಮಾನಸಿಕವಾಗಿ ನಿಲ್ಲಿಸೋದು ಭಾಳ ಕಷ್ಟ. ಯಾಕಂದ್ರೆ ಒಂದೊಂದು ಕುಟುಂಬದಲ್ಲಿ ಒಂದೊಂದು ತೊಂದರೆ ಇರ್ತಾವೆ. ಅತ್ತೆ ಮಾವ ಕಾಟ, ಪ್ರತಿಯೊಬ್ಬರ ಕಾಟ, ಮದುವೆ ಮಾಡಿ ಕೊಟ್ಟ ಕೂಡಲೇ ಮಕ್ಕಳಾಗಿಲ್ಲ, ಹತ್ತು ವರ್ಷ ಆಗಿಲ್ಲ, ಐದು ವರ್ಷ ಆಗಿಲ್ಲ, ಎಷ್ಟೋ ತೊಂದರೆಗಳಿರ್ತಾವೆ. ಯಾಕಂದ್ರೆ ಆ ತೊಂದರೆಗಳನ್ನು ಭಾಳಷ್ಟು ಪೇಷಂಟ್ ಏನು ಮಾಡ್ತಾರೆ ಗೊತ್ತಿರಂಗಿಲ್ಲ. ಇಲ್ಲಿ ಹೋಗೋದು, ಅಲ್ಲಿ ಹೋಗೋದು, ಭಾಳಷ್ಟು ಜನ ದೇವರ ಕೇಳ್ತಿರ್ತಾರೆ, ಆ ದೇವ್ರ ಮಕ್ಕಳು ಕೊಟ್ಟಾನೋ, ಈ ದೇವ್ರ ಮಕ್ಕಳು ಕೊಟ್ಟಾನೋ, ಎಷ್ಟೋ ಎಷ್ಟೋ ಕೇಳಿ ಲಾಸ್ಟಿಗೆ ಒಂದು ಡಾಕ್ಟರ್ ಬರ್ತಾರೆ. ಆ ಡಾಕ್ಟರ್ ಕಡೆನೂ ಸಮಾಧಾನ ಆಗೋದಿಲ್ಲ, ಮತ್ತೊಂದು ಡಾಕ್ಟರ್ ಕಡೆ ಹೋಗ್ತಾರೆ. ಹಿಂಗೆ ಹತ್ತತ್ತು ಡಾಕ್ಟರ್ ಚೇಂಜ್ ಮಾಡಿ ಅವರ ಗಳಿಸಿರುವಂಥ ರೊಕ್ಕವನ್ನು ಹಾಸ್ಪಿಟ್ಲಿಗೆ ಕೊಡುವಂಥ ಪರಿಸ್ಥಿತಿ ಐತಿ. ಅಂಥ ತೊಂದರೆಯನ್ನು ಒಂದೇ ಕಡೆ ತಗೊಂಡು ಟ್ರೀಟ್ಮೆಂಟ್ ತೊಗೊಂಡ್ರಂದ್ರೆ ಅವ್ರಿಗೆ ಒಳ್ಳೇದಾಕತಿ. ಭಾಳಷ್ಟು ಚೇಂಜ್ ಮಾಡೋದು, ಯಾಕಂದ್ರೆ ಇದು ಬಂಜೆತನ ನಿವಾರಣೆ ಅಂದ್ರೆ ಒಂದ್ಸಲ ತೋರಿಸಿ ಅಥವಾ ಒಂದು ದಿವಸನಾಗ ಮಕ್ಕಳಾಗುವಂಥದ್ದಲ್ಲ. ಅವ್ರು ಸಾಕಷ್ಟು ತೊಂದರೆಗಳಿರ್ತಾವೆ. ಬಿ ಪಿ ಆಗಲಿ, ಹಾರ್ಮೋನ್ಸ್ ಪ್ರಾಬ್ಲಮ್ ಆಗಲಿ, ಸಾಕಷ್ಟು ತಪಾಸ್ ಮಾಡಿ ಮಾಡಿ ಅದನ್ನೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಒಳ್ಳೇದಾಗಬೇಕಾದ್ರೆ ಆರು ತಿಂಗಳಾಗ್ಬೋದು, ಒಂದು ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು.
ಅದನ್ನ ಸೆಮೆನ್ ಟೆಸ್ಟ್ ಮಾಡೋದು ಹೇಳ್ಯಾರ್ರಿ. ಅವ್ರು ಬಂದಾಗ ಒಂದ್ಸಲಿ ಕರ್ಕೊಂಬರವ್ರತ್ರಿ. ಕರ್ಕೊಂಬಂದೆ ಇಬ್ಬರದು ಟೆಸ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು. ನಾನು doctor Girija Nargund, consultant gynaecologist obstetrician, working at Shri Mallikarjuna multi speciality hospital, Harugeri. ಇವತ್ತಿನ ದಿನ ನಾವು ಬಂಜೆತನ ನಿವಾರಣಾ ಸಮಸ್ಯೆಗೆ ಒಂದು ಫ್ರೀ ಕ್ಯಾಂಪನ್ನು ಅಳವಡಿಸಿದ್ದೇವೆ. ಆ, ಎಲ್ಲರೂ ಹಾರುಗೇರಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಸದಸ್ಯರು ಆ, ನಮ್ಮಲ್ಲಿ ಕ್ಯಾಂಪಿಗೆ ಬಂದಿದ್ದಾರೆ. ಇದನ್ನು ಯಾಕೆ ಇಟ್ಟೀವಿ ಅಂದ್ರೆ, ಇಲ್ಲಿ ಎಷ್ಟೋ ಜನ ಆ, ಮಿರಜ್ ಅಥವಾ ಸಾಂಗ್ಲಿ, ಬೆಳಗಾವ್, ಕೊಲ್ಲಾಪುರ್ ಹೋಗಿ ತೋರಿಸ್ಕೊಳಕ ಹಿಂಜರಿಯಾಕತ್ತಾರ. ಪ್ರತಿ ಸಲ ಕೇಳಿದಾಗ ಒಮ್ಮೆ, ಇಲ್ಲ ಮೇಡಮ್, ಅಲ್ಲಿ ದೇವ್ರ ಕೇಳೀವಿ, ಇಲ್ಲಿ ದೇವ್ರ ಕೇಳೀವಿ, ಬೇಡ ಅಕ್ಕವತ್ ಹೇಳ್ಯಾರ್ರಿ ಅಂತಂದು ಹೇಳಿ ಸಮಸ್ಯೆನ ಮುಂದೂಡಕತ್ತಾರ. ಸಣ್ಣದಿದ್ದಾಗೆ ಕರೆಕ್ಷನ್ ಮಾಡಿದ್ರೆ ಭಾಳ ಒಳ್ಳೆಯದು. ಅದನ್ನು ದೊಡ್ಡದಾಗೋ ಮಟ್ಟಿಗೆ ಬಿಡೋದು ಬೇಡ, ಅಥವಾ ಹೆಚ್ಚಿನ ಟ್ರೀಟ್ಮೆಂಟ್ ಬೇಕಾಗಬಹುದು. ಶಿಬಿರದೊಳಗೆ ಫಸ್ಟ್ ಟ್ರೀಟ್ಮೆಂಟ್ ಅಂತೂ ಫ್ರೀಯಾಗಿ ಕೊಡಕತ್ತೀವಿ ರೀ ಫಸ್ಟ್. ಆಮೇಲೆ ಅಲ್ಟ್ರಾಸೋನೋಗ್ರಫಿ ಸ್ಕ್ಯಾನಿಂಗ್ ಅಂತ ಏನು ಕರಿತೀವಿ, ಹೊರಗಡೆ ಎಲ್ಲ ಒಂದು ಸಾವಿರ ಹದಿನೈದು ನೂರು ರೂಪಾಯಿ ಚಾರ್ಜ್ ಆಕೈತಿ, ಅದನ್ನಂತೂ ಫುಲ್ ಫ್ರೀ ಮಾಡಕತ್ತೀವಿ ರೀ. ಆಮೇಲೆ ಹಾರ್ಮೋನ್ ಅನಾಲಿಸಿಸ್ ಅಂತ ಕರಿತೀವಿ ರೀ, A M H, T S H, prolactin ಅಂತ ಇವೆಲ್ಲ ಹಾರ್ಮೋನ್ಸ್ ರೀ. ಇವೆಲ್ಲ ಇನ್ಫರ್ಟಿಲಿಟಿ ಕಾಸ್ ಮಾಡುವಂಥ ಹಾರ್ಮೋನ್ಸ್ನ ಕಡಿಮೆ ದರದಲ್ಲಿ sixty to seventy percent discount ಕೊಟ್ಟು, ಅಲ್ಲೇನು ಲ್ಯಾಬಿದು ಏನು ಚಾರ್ಜಸ್ ಐತಿ ಅದಷ್ಟೇ ಕೊಟ್ಟು ನಾವು ಅವ್ರಿಗೆ ಕಡಿಮೆ ದರದಲ್ಲಿ ಹಾರ್ಮೋನ್ ಟೆಸ್ಟ್ ಮಾಡಿಸ್ಕೊಡಕತ್ತೀವಿ ರೀ. ಇದು ಎಲ್ಲೂ ಆಗೋದಿಲ್ಲ. ನೀವು ಬೇಕಂದ್ರೆ ಹೋಗಿ ಕೇಳಿರಿ. ಬೇರೆ ಕಡೆ ಎಲ್ಲ ಹಾರ್ಮೋನ್ ಅನಾಲಿಸಿಸ್ ಎಲ್ಲ ಮೂರು ಸಾವಿರ, ಮೂರುವರೆ ಸಾವಿರ ಚಾರ್ಜಸ್ ಆಕೈತಿ. ಜಸ್ಟ್ ಒಂದು thousand to thousand two hundred range ಒಳಗೆ ಮಾಡಿಕೊಡಕತ್ತೀವಿ ರೀ. ಅದರಿಂದ ಪೇಷಂಟ್ಸ್ಗೂ ಹೆಲ್ಪ್ ಆಗುತ್ತೆ. ಆಮೇಲೆ ಅದ್ರ ರಿಪೋರ್ಟ್ ಜನ್ರೇಟ್ ಮಾಡೋಕೆ ಮತ್ತೆ ಕೊಲ್ಲಾಪುರಕ್ಕೆ ಹೋಗೋದು, ಸೊಲ್ಲಾಪುರಕ್ಕೆ ಹೋಗೋದು ಅದೆಲ್ಲ ಕಡಿಮೆ ಆಕೈತೆ ರೀ. ಆಮೇಲೆ I V F ಅನ್ನೋದು ಒಂದು ಟ್ರೀಟ್ಮೆಂಟ್ ರೀ, ಇನ್ವಿಟ್ರೋ ಫರ್ಟಿಲೈಸೇಷನ್ ಅಂತಂದು ಕರಿತೀವಿ ರೀ. ಅದನ್ನೇನಂದ್ರೆ ಭ್ರೂಣವನ್ನು ಹೊರಗಡೆ ತಯಾರು ಮಾಡಿ ನಮ್ಮ ನಮ್ಮ ಆ, ಗರ್ಭಾಶಯದಲ್ಲಿ ಬಿಡ್ತಾರೆ. ಆ ಟ್ರೀಟ್ಮೆಂಟ್ ಅಷ್ಟೇ ಅಲ್ಲಿ ಹೋಗಲಿ, ಉಳ್ಕಾದೆಲ್ಲ ಬೇಸಿಕ್ ಟ್ರೀಟ್ಮೆಂಟಿಂದ ಏನೇನು ಆಕೈತಿ ಅದೆಲ್ಲ ಇಲ್ಲೇ.
ಆಗಲಿ ಅನ್ನೋದು ಒಂದೇ ವಿಚಾರದಿಂದ ಇದನ್ನು ಹಮ್ಮಿಕೊಂಡಿವ್ರಿ. ಆಮೇಲೆ ಮುಂದಿನ ದಿನಮಾನದಲ್ಲಿ ಅದನ್ನು ಇಲ್ಲೇ ಮಾಡೋದು ವಿಚಾರ ಐತಿ. ಸೊ ಪೇಷಂಟ್ಸಿಗೆ ಬೇರೆ ಊರಿಗೆ ಹೋಗಿ ಅಥವಾ ಭಾಷಾ ಪ್ರಾಬ್ಲಮ್ ಆಗೋದು ಅದೆಲ್ಲ ಬೇಡ ಅನ್ನೋದು ಒಂದೇ ರೀಸನ್ಗೆ ಇದು ಮಾಡಕತ್ತೀವಿ. ಅದರಿಂದ ಅವ್ರಿಗೂ ಹೆಲ್ಪ್ ಆಗ್ತೈತಿ, ಆಮೇಲೆ ಹೋಗೋದು ಅದೆಲ್ಲನೂ ಕಡಿಮೆ ಆಗ್ತೈತಿ.